ಕೆಲವೆಡೆ ದಿನದಿಂದ ದಿನಕ್ಕೆ ಮಳೆಯ ಅಬ್ಬರ ಕಡಿಮೆಯಾಗ್ತಾ ಇದೆ. ಜಲಾಶಯಗಳಲ್ಲಿ ಒಳಹರಿವು ಇಳಿಮುಖವಾಗಿದ್ದು ಎಂಟು ಸಾವಿರದ ಆರುನೂರ ಇಪ್ಪತ್ತು ಕ್ಯೂಸೆಕ್ ಇದೆ. ಒಟ್ಟು ಹೊರಹರಿವು ಎಂಟು ಸಾವಿರದ ನಾನೂರ ತೊಂಬತ್ತೇಳು ಕ್ಯೂಸೆಕ್ ಇದೆ. ಜಿಲ್ಲೆಗಳಲ್ಲಿ ಬಹುತೇಕ ಮೋಡ ಕವಿದ ವಾತಾವರಣದ ಜೊತೆಗೆ ಆಗಾಗ್ಗೆ ಬಿಸಿಲು ಕಾಣಿಸಿಕೊಳ್ತಾ ಇದೆ. ಮಳೆಯ ಪ್ರಮಾಣ ಎಲ್ಲಾ ಕಡೆಯಲ್ಲೂ ತೀರಾ ಕಡಿಮೆಯಾಗಿಲ್ಲ. ಕೆಲವು ಭಾಗಗಳಲ್ಲಿ ಸಾಧಾರಣ ಮಳೆಯಾಗ್ತಾ ಇದೆ. ಸದ್ಯಕ್ಕೆ ಡ್ಯಾಂನಲ್ಲಿ ಒಂದು ಸಾವಿರದ ಎಂಟುನೂರ ಹದಿನೆಂಟು ಪಾಯಿಂಟ್ ಒಂದು ಅಡಿ ನೀರು ಸಂಗ್ರಹವಾಗಿದೆ. ಮುಂದಿನ ದಿನಗಳಲ್ಲಿ ಮಳೆಯ ಪ್ರಮಾಣ ಹೆಚ್ಚಾದರೆ ವಿಶ್ವವಿಖ್ಯಾತ ಜೋಗದ ವೈಭವವು ಹೆಚ್ಚಾಗಲಿದೆ.
ಅಣ್ಣ ಹಿಂಗೆ ಉಲ್ಟಾ ಇಟ್ಕೊಳ್ಳೋಣ. ನಾನು ಇಟ್ಕೊಂಡು ನೋಡಿ ಹಿಂಗೆ.
ದಿನದಿಂದ ದಿನಕ್ಕೆ ಮಳೆಯ ಅಬ್ಬರ ಕಡಿಮೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲೂ ಕೂಡ ಮಳೆಯ ಮಳೆಯು ಕಡಿಮೆಯಾಗಿದೆ. ಈ ಹಿನ್ನೆಲೆಯಲ್ಲಿ ನೀರಿನ ಒಳಹರಿವು ಕೂಡ ಇಳಿಮುಖವಾಗಿದೆ. ಇಂದಿನ ಒಳಹರಿವು ಎಂಟು ಸಾವಿರದ ಆರುನೂರ ಇಪ್ಪತ್ತು ಕ್ಯೂಸೆಕ್ ಇದೆ. ಹೊರಹರಿವು ಎಂಟು ಸಾವಿರದ ನಾನೂರ ತೊಂಬತ್ತೇಳು ಕ್ಯೂಸೆಕ್ ಇದೆ. ಜಿಲ್ಲೆಗಳಲ್ಲಿ ಬಹುತೇಕ ಮೋಡ ಕವಿದ ವಾತಾವರಣದ ಜೊತೆಗೆ ಆಗಾಗ ಬಿಸಿಲು ಕಾಣಿಸಿಕೊಳ್ತಾ ಇದೆ. ಮಳೆಯ ಪ್ರಮಾಣ ಎಲ್ಲಾ ಕಡೆಯಲ್ಲೂ ತೀರಾ ಕಡಿಮೆಯಾಗಿಲ್ಲ. ಕೆಲವು ಭಾಗಗಳಲ್ಲಿ ಸಾಧಾರಣ ಮಳೆಯಾಗ್ತಾ ಇದೆ. ಸದ್ಯಕ್ಕೆ ಡ್ಯಾಂನಲ್ಲಿ ಒಂದು ಸಾವಿರದ ಎಂಟುನೂರ ಹದಿನೆಂಟು ಪಾಯಿಂಟ್ ಒಂದು ಅಡಿ ನೀರು ಸಂಗ್ರಹವಾಗಿದೆ. ಮುಂಬರುವ ದಿನಗಳಲ್ಲಿ ಮಳೆಯ ಪ್ರಮಾಣ ಹೆಚ್ಚಾದರೆ ವಿಶ್ವವಿಖ್ಯಾತ ಜೋಗದ ವೈಭವವೂ ಹೆಚ್ಚಾಗಲಿದೆ.
ಮೂರೇ ಗೇಟಿಗೆ ಇಷ್ಟು ದೂರ ನಾನು ಇಟ್ಕೊಂಡು ನೋಡಿ ಹಿಂಗೆ.